ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು Food paradise ಚಾನಲಲ್ಲಿ ಮಶ್ರೂಮ್ ಗ್ರೇವಿ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಬೇಕಾಗೋ ಇಂಗ್ರೀಡಿಯೆಂಟ್ಸ್: ಉಪ್ಪು, ಅರಿಶಿನ, ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಗರಂ ಮಸಾಲ ಪೌಡರ್ ಮತ್ತು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸನ್ನು ಜಜ್ಜಿ ಇಟ್ಕೊಂಡಿರುವಂಥದ್ದು. ನಂತರ ಗರಂ ಮಸಾಲ ಐಟಮ್ಸ್ ಸ್ವಲ್ಪ ಮತ್ತು ಜೀರಿಗೆ ಪುಡಿ, ನಂತರ 1 ಕಪ್ ಮೊಸರು, ಹಾಗೆ 2 ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿ ಅದನ್ನು ಎಣ್ಣೆಲಿ ಫ್ರೈ ಮಾಡಿ ಇಟ್ಕೊಂಡಿರೋದು. ನಾವಿಲ್ಲಿ ಅರ್ಧ ಕೆಜಿ ಮಶ್ರೂಮ್ನ ತೊಗೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ. ನಂತರ ಅದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಆವಾಗಲೇ ಜಜ್ಜಿಟ್ಕೊಂಡಿದ್ದಂಥ ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ನ ಹಾಕಬೇಕು. 1 ಚಮಚ ಅರಿಶಿನವನ್ನು ಹಾಕಬೇಕು. ನೆಕ್ಸ್ಟ್ ಗರಂ ಮಸಾಲ ಪುಡಿಯನ್ನು ಸ್ವಲ್ಪ ಹಾಕಬೇಕು. ನಂತರ 2 ಸ್ಪೂನ್ ಧನಿಯಾ ಪೌಡ್ರನ್ನು ಹಾಕಬೇಕು. ನೆಕ್ಸ್ಟ್ 2 ಸ್ಪೂನ್ ಚಿಲ್ಲಿ ಪೌಡರ್, ನಂತರ 1 ಸ್ಪೂನ್ ಉಪ್ಪು, ನಂತರ 1 ಸ್ಪೂನ್ ಜೀರಿಗೆ ಪೌಡ್ರು. ನೆಕ್ಸ್ಟ್ ಆವಾಗಲೇ ಕರೆದಿಟ್ಕೊಂಡಿರುವಂಥ ಈರುಳ್ಳಿನ ಹಾಕಬೇಕು. ಲಾಸ್ಟ್ಗೆ 1 ಕಪ್ ಆಗುವಷ್ಟು ಮೊಸರನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು 15 ಮಿನಿಟ್ಸ್ ಹಾಗೆ ಇಡಬೇಕು. 15 ಮಿನಿಟ್ಸ್ ಆದಮೇಲೆ ಒಂದು ಪಾತ್ರೆ ತಗೊಂಡು ಅದಕ್ಕೆ ಎಣ್ಣೆ ಸ್ವಲ್ಪ ಹಾಕಿ ಅದಕ್ಕೆ ಗರಂ ಮಸಾಲ ಐಟಮ್ಸನ್ನು ಹಾಕಬೇಕು. ನಂತರ 2 ಚಿಟಿಕೆ ಆಗುವಷ್ಟು ಖಾರದ ಪುಡಿಯನ್ನು ಹಾಕಬೇಕು. ಅದಾದಮೇಲೆ ಆವಾಗಲೇ ಮ್ಯಾರಿನೇಟ್ ಮಾಡಿಟ್ಟಂಥ ಮಶ್ರೂಮನ್ನು ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು 5 ಟು 10 ಮಿನಿಟ್ಸ್ ಒಳಗೆ ಮಶ್ರೂಮ್ ಬೇಯುತ್ತೆ. ಬೇಯುವಾಗ ಸ್ವಲ್ಪ ನೀರು ಬೇಕಿದ್ದರೆ ಹಾಕ್ಬೋದು. ನಂತರ ಸ್ವಲ್ಪ ಟೊಮೆಟೊ ಕೆಚಪ್ ಬೇಕಿದ್ದರೆ ಹಾಕಿ, ಯಾಕಂದರೆ ಸ್ವಲ್ಪ ಹುಳಿ ಮತ್ತು ಸ್ವೀಟ್ ಫ್ಲೇವರನ್ನು ಕೊಡುತ್ತೆ ಅದು. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು, ಇಲ್ಲ ಅಂದರೂ ಪರವಾಗಿಲ್ಲ.
ಈಗ ಮಶ್ರೂಮ್ ಕರೆಕ್ಟಾಗಿ ಬೆಂದಿದೆ. ಬೆಂದಾದಮೇಲೆ ಉಪ್ಪನ್ನು ಟೇಸ್ಟ್ ಮಾಡಿ ಉಪ್ಪನ್ನು ಬೇಕಿದ್ದರೆ ಹಾಕಿ. ಲಾಸ್ಟ್ಗೆ ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಹಾಕಬೇಕು. ಅನ್ನ ಅಥವಾ ಚಪಾತಿ ಜೊತೆ ಸವಿಯಲು ಮಶ್ರೂಮ್ ಗ್ರೇವಿ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching this video.